ನೀವು ಆಲ್ the best. ಎಲ್ಲ ಜರ್ನಿ ಮಾಡ್ತಾ ಇದ್ದೀರಾ, ಮಾಡಿ. ಇನ್ನೊಂದು ಏನ್ ಗೊತ್ತಾ, ನೀವು ಬರಲ್ಲ ಅಂದ್ರೆ ಅಲ್ಲಿ ಕಳೆನೇ ಕಟ್ಟಲ್ಲ.
ಹೌದಾ?
ನೀವು ಬಂದ್ರೆ ಅದಕ್ಕೆ ಎನರ್ಜಿ ಜಾಸ್ತಿ.
ಎನರ್ಜಿ ಜಾಸ್ತಿನಾ? ಯಾಕೆ ಇವತ್ತು ಹ್ಮ್ ಅಂತ ಊದಿಸ್ಕೊಂಡಿದ್ದೀರಲ್ಲ?
ಹೇಳಿ ಹೇಳಿದ್ದಾರೆ, ನಿಮ್ದು ಡೈಲಾಗ್ ಚೇಂಜ್ ಇದೆ.
ಏನ್ ಡೈಲಾಗ್?
ಏನೋ ಇದೆ ನೋಡಿ.
ಏನು ಏನ್ ಹೇಳಿ? ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ. ಒಳ್ಳೇದಾಗ್ಲಿ ಅಣ್ಣ, ನಿಮ್ಗೆ ಚೆನ್ನಾಗಿ ದುಡ್ಡು ಬರ್ಲಿ, ಏನ್ ಮನುಷ್ಯ ಆರೋಗ್ಯ, ಆಯುಷ್, ಆರೋಗ್ಯ ಕೊಟ್ಟು ಎಲ್ಲ ಕಾಪಾಡಲಿ ಹರೀಶಣ್ಣ.
ಏನ್ರಿ?
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇವತ್ತು ನಮ್ಮಣ್ಣನ ಬರ್ಡೇ, ಇವತ್ತು ಹರೀಶ್ ಅಣ್ಣನ ಬರ್ಡೇ ಇವತ್ತು. ಹಾಗಾಗಿ ನಾನು ದಾರಿಲಿ ಹೋಗ್ತಾ ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೀನಿ. ದಾರಿಲಿ ಹೋಗ್ತಾ ಹಾಗೆ ಅಣ್ಣನ ವಿಶ್ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ರಾಮನ್ ಸರ್ ಆಫೀಸ್ಗೆ ಬಂದಿದ್ದೀನಿ ನಾನಿಲ್ಲಿ. Friends, let's wish to the Harish ಅಣ್ಣನಿಗೆ ಒಳ್ಳೇದಾಗಲಿ. ಅಣ್ಣ, ನಿಮಗೆ ತುಂಬ ಒಳ್ಳೇದಾಗಬೇಕು ಅಂತ ನಾನು ಕೇಳ್ಕೊಳ್ತೀನಿ ಅಣ್ಣ. ಇನ್ನೇನು ಹೇಳ್ತೀರಣ್ಣ? ಏನಿಲ್ಲ, party party.
I love you sister, I love you sister.
Thank you. ಯಾವಾಗ ಲವ್ you ಅಂತ ಹೇಳ್ತಾರೆ ಸಿಸ್ಟರ್ ನೋಡಿ, ಅಲ್ಲಿ ಉರ್ಕೊಳ್ತಾರ ನೋಡಿ, ಇಲ್ಲ ಉರ್ಕೊಳ್ತಾರದು. ಏನು ಏನ್ ಪಾರ್ಟಿ ಬೇಕು? ಇದು ನೈಂಟಿ ಸಿಕ್ಸ್ಟಿ, ಆಮೇಲೆ
ಮಟನ್ ಬಿರಿಯಾನಿ.
ನೀವು ಆಲ್ the best. ಎಲ್ಲ ಜರ್ನಿ ಮಾಡ್ತಾ ಇದ್ದೀರಾ, ಮಾಡಿ. ಇನ್ನೊಂದು ಏನ್ ಗೊತ್ತಾ, ನೀವು ಬರಲ್ಲ ಅಂದ್ರೆ ಅಲ್ಲಿ ಕಳೆನೇ ಕಟ್ಟಲ್ಲ.
ಹೌದಾ?
ನೀವು ಬಂದ್ರೆ ಅದಕ್ಕೆ ಎನರ್ಜಿ ಜಾಸ್ತಿ.
ಎನರ್ಜಿ ಜಾಸ್ತಿನಾ? ನಾನ್ ಬಂದ್ರೆ ಫುಲ್ ಎನರ್ಜಿ ಡ್ಯಾನ್ಸ್.
ಎನರ್ಜಿ, ಹೌದು, ಎಲ್ಲದಕ್ಕೂ ಎನರ್ಜಿ ಬರುತ್ತೆ, ಚೆನ್ನಾಗಿರುತ್ತೆ.
ಹಾ.
ನೀವೆಲ್ಲ ಆಲ್ the best. ಯಾವಾಗ್ಲೂ ಬರ್ತಾ ಇರ್ಬೇಕಪ್ಪ ನಮ್ಮ ಜೊತೆ ಸೇರ್ತಾ ಇರ್ಬೇಕು.
ಫೋಟೋ ಇದೆ ನೋಡಿ. Love you Appu sir.
I love you. I love you.
ಚಿನ್ನ.
ಹಾ, ಏನೋ ಹೇಳ್ತಿದ್ರ, ಏನ್ ಬೇಕು?
ಇದು ನೈಂಟಿ ಸಿಕ್ಸ್ಟಿ.
ನೈಂಟಿ ಸಿಕ್ಸ್ಟಿ, ಆಮೇಲೆ ಬೇರೆ ಯಾವಾಗ ಕೊಡಿಸ್ತೀರಾ ನೀವು?
ಯಾವಾಗ ಕಟ್ತೀರ ನೀವು ಅವಾಗ?
ನೀವು ಬರೀ ಡೌ ಮಾಡೋ ಕೆಲಸನೇ ನಿಮ್ದು.
ಉಮಾದೇವಿನಾ?
ಹಾ.
ಹಾ, ನೀನ್ ಕೊಡ್ಸಪ್ಪ ಅಣ್ಣನ ಜೊತೆ. ಏನ್ ಪ್ರಾಬ್ಲಮ್?
ಏನ್ ಅಣ್ಣ, ಪಾರ್ಟಿ ಫುಲ್ ಯಾವಾಗ ಜೋರ, ಯಾವಾಗ ಕೊಡ್ತೀರಿ ಹೇಳಿ ಅಣ್ಣ?
ನೆಕ್ಸ್ಟ್ ವೀಕ್ ಹೋಗೋಣಪ್ಪ ಎಲ್ಲರೂ.
ನೆಕ್ಸ್ಟ್ ವೀಕ್ ಅಂದ್ರೆ ಪಾರ್ಟಿ, ಅದು ಕೂಡ ನಿಮಗೆ ಹಾಕ್ತೀವಿ. ಪಾರ್ಟಿ ಮಾಡೋದನ್ನ ಏನಿಲ್ಲ, ಬರೀ ಊಟ ಮಾಡ್ತೀವಿ ನಾವು. ಇದೆಲ್ಲ ಅವ್ರು ಹೇಳ್ದಂಗೆಲ್ಲ ಇಲ್ಲ, ನೈಂಟಿ ಗಿಂಟಿ ಎಲ್ಲ ಇಲ್ಲ, ಅವ್ರಿಗಿಷ್ಟ. ಹಾಗಾಗಿ ಏನು ಹೇಳ್ತಿದ್ರ ತವ್ರೂರಿಗೆ?
ಏನ? ಬೇಡ, ಏನು ಬೇಡ. ನೀನ್ ನೋಡಿದ್ರೆ ಮಾತೇ ಬರಲ್ಲ.
ಅದನ್ನೇ ಹೇಳಿದ್ದು.
ಮಾತೇ ನಿಂತೋಗುತ್ತಾ ಸರ್? ಹರೀಶ್ ಅಣ್ಣನ ಬರ್ಡೇ ಬೇರೆ. ಆ? ಏನ್ ಎಕ್ಸ್ಪ್ರೆಷನ್?
ಅಣ್ಣಂದೇನೋ ಎಕ್ಸ್ಪ್ರೆಷನ್ ಬಂತು, ತವ್ರೂರ್ಗೆ ಹೋಗ್ತಿದ್ಯಾ ಅಂತ. ಅಷ್ಟ್ರಲ್ಲಿ ಸ್ಟಾಪ್ ಆಗೋಯ್ತು ನೀನು ನೋಡಿ.
ನಾನು ಕ್ಯಾಮ್ರಾ ಆನ್ ಮಾಡ್ಬಿಟ್ಟಲ್ಲ, ಅದಕ್ಕೆ ಸ್ಟಾಪ್ ಆಗೋಯ್ತು. ಹೇಳಿ ಸರ್, ಇವತ್ತು ಹೇಳಿ ಸರ್, ಯೂಟ್ಯೂಬ್ ಆಗ್ತಾ ಇರೋದು.
ಬೇಡ.
ಹರೀಶ್ ಅಣ್ಣನ ಬಗ್ಗೆ ಹೇಳಿ ಹೋಗ್ಲಿ.
ಹುಟ್ಟುಹಬ್ಬದ ಶುಭಾಶಯಗಳು.
ದೇವರ ಅವ್ರಿಗೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಒಳ್ಳೆ ಹೃದಯವಂತ ಹರೀಶ, ಸ್ನೇಹಜೀವಿ ಹರೀಶ. ಅವರಳ್ಳಿ ಯಾ
ಬರ್ಡೇ ಇದು ಬಿಡಲ್ಲ.
ಗೌಡ್ರ, ಇನ್ನ ಪೇಪರೇ ಬಂದಿಲ್ಲ ಬಿಡಿ ಇಂದ.
Happy birthday. ಯಾರ್ದು?
ಅಲ್ಲಿ ಕಪ್ಪಿ.
ಓ, ಗೌಡ್ರಿ.
ಚೆನ್ನಾಗಿದೆ ವಿಡಿಯೋ.
ಅವರು ಎವರ್ ಗ್ರೀನ್ ಹೀರೋ. ಇವ್ರಿಗೆ ವಯಸ್ಸೇ ಆಗಲ್ಲ ಅವ್ರಿಗೆ. ಅಲ್ಲ, ರಿಯಲಿ ಇವ್ರಿಗೆ ವಯಸ್ಸೇ ಆಗೋದು ಗೊತ್ತಾಗಲ್ಲ. ನಾನು ಮೊನ್ನೆ ಹೇಳ್ಬಿಟ್ಟೆ. ಅವಿ ನೋಡ್ರಿ, ಆಯ್ ಅಂತ ಹೇಳ್ರಿ ವಿಡಿಯೋಗೆಲ್ಲ. ನೋಡ್ರಿ, ನಮ್ ಗೌಡ್ರು ನೋಡಿ, ಯಾವಾಗಲೂ ಎವರ್ ಸ್ಮಾರ್ಟ್ ಜೋಶಲ್ಲೇ ಇರ್ತಾರೆ. ಜೋಶ್.
ಮೊಬೈಲು.
ನೀವೇ ಸೈಲೆಂಟ್ ಆಗಿದ್ದೀರಾ?
ಇಲ್ಲ, ಬಂದಿಲ್ಲ. ಫೇಸ್ಬುಕ್.
ಇಲ್ಲನಾ?
ಅಷ್ಟೇನಾ? ಹರೀಶ್ ನಿಂಗೆ ವಿಶ್ ಮಾಡ್ಬೇಕು ತಾನೆ?
I love you. Thank you sir, thank you sir, thank you sir.
ಇದೊಂದು ಸ್ವಲ್ಪ ಇದು ಹಂಗೆ ಕವರ್, ಇದೊಂದು ಹಂಗೆ ಕವರ್ ಮಾಡ್ಕೊಳ್ಳಿ. ನೀನು ಹುಟ್ಟುಹಬ್ಬದ ಶುಭ ಜೋರಾಗಿ ಹೇಳ್ರಿ.
Thank you. Thank you, thank you, thank you.
ಏ,
Thank you.
Ever green young man.
ಆ, ನೀವಂತೆ ಪ್ರಕಾಶ್.
ಗುರುಗಳು, thank you, thank you.
ಅಲ್ಲ, ಏನು ಏನು ಮೂಕನಾದೇನಾ? ಗೌಡ್ರೆ, ವಿಶ್ ಮಾಡ್ರಿ ಗೌಡ್ರೆ.
Wish happy birthday ಹರೀಶಣ್ಣ.
ಆ?
Wish happy birthday.
Thank you ಗೌಡ, thank you ಗೌಡ್ರೆ.
ದೇವ್ರು ನಿಮ್ಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
I love you ಗೌಡ್ರೆ.
ಈ- ಇದೇ ಬಾಂಧವ್ಯ ಶಾಶ್ವತವಾಗಿ ಇರ್ಲಿ.
ಖಂಡಿತ, ಮಣ್ಣಿಗೆ ಹೋಗೋ ತನಕ, ಮಣ್ಣಿಗೆ ಹೋಗೋ ತನಕ ಇದೇ ಬಾಂಧವ್ಯ.
ಹಾ, ಮಣ್ಣಿನ ಮಣ್ಣಲ್ಲಿ ಮಣ್ಣಲ್ಲಿ ಮಣ್ಣಾಗೋರ್ಗು ಇದೆ.
ಮಣ್ಣಿಗೆ ಹೋಗೋ ತನಕ ಖಂಡಿತ.
ಏನಂತ ಹೇಳ್ತಿದ್ರೆ?
ಮಣ್ಣು ಹೋಗೋ ತನಕ ಇದೇ ಬಾಂಧವ್ಯ.
ಹಿಂಗೆ ಇರೋಣ.
ಇದೇ ಬಾಂಧವ್ಯ.
ಶರೀರ ಮಣ್ಣಲ್ಲಿ ಮಣ್ಣಾಗೋರ್ಗು ಹಿಂಗೆ ಇರೋಣ.
ನೀನು ಅಷ್ಟೇ.
ನಾವೆಲ್ಲ ನಾವೆಲ್ಲ
ಎಲ್ಲರೂ.
ಎಲ್ಲಾರುನಾ?
ಹಾ, ನಾವೆಲ್ಲ ಜಾಸ್ತಿ ಏನಿಲ್ಲ, ಎಲ್ಲರೂ ಒಂದೇ.
ಕಾಳೆಣ್ಣೆ, ಸಿಂಡಿಕೇಟ್ ಎಲ್ಲರೂ
ತೋರಿಸಿ ಮಕ
ಆಫೀಸಿಗೆ ಬರೋದಿಲ್ಲ ಹಿಂಗೆ.
ಸಿ ವಿ ರಾಮನ್ ಹಿಂಗೆ ಇರ್ತೀವಿ.
ನೋಡಿ ನಾವು ನೋಡಿ ಟೆನ್ಷನ್ ಮಾಡ್ಕೊಂಡಿರೋದು ಇವ್ರೆ.
ಏಯ್, ಛೆ, ಹಂಗೆಲ್ಲ ಹೇಳ್ಬಾರ್ದು.
ಆ?
ಹಂಗೆಲ್ಲ ಹೇಳ್ಬಾರ್ದು. ಏನು ಸ- ಏ, ಇವಾಗ ಟೈಮ್ ಆಯ್ತು ಮನೆ.
ಜೆಲಸ್ ಜಾಸ್ತಿ ಅಂದ್ರಲ್ಲ. ಜೆಲಸ್ ಜಾಸ್ತಿ ಅಂದ್ರಲ್ಲ.
ಹನ್ನೆರಡು ಇಪ್ಪತ್ತು.
ನಾನು ಹೋಗ್ಲಿ ಬೇಗ, ಹನ್ನೆರಡು ಇಪ್ಪತ್ತಾಯ್ತು ಅಂತ ಹೇಳ್ತಾರೆ.
ನಿಮ್ಗಲ್ಲ ಮನೆ, ನಮ್ದು ಚ- ವ್ಯವಸ್ಥೆ.
ಕೇಳಿಸ್ಕೊಂಡ್ರಾ? ನಿಮ್ ವ್ಯವಸ್ಥೆಗಾ? ಹೇಗಿದ್ದೀರಾ? My favourite best friend. ಒಂದೊಂದ್ಸರಿ ನಾನು ಬರ್ಲಿಲ್ಲ ಅಂದ್ರೆ ಮಕ್ಕ ಅಂತ ಉಸಿಸ್ಕೊಂಡ್ಬಿಡ್ತಾರೆ ಅಲ್ವಾ ಶಂಕರಣ್ಣ?
ಅದೇ ಬಾಂಧವ್ಯ.
ಇವತ್ತು ಸ್ಪೆಷಲ್ ಇವತ್ತು.
ಅದೇ ಬಾಂಧವ್ಯ.
ಏನ್
ಸ್ಪೆಷಲ್ ಆಗಿ ಬರ್ತಾ ಇದೆ.
ಅದೇ ಬಾಂಧವ್ಯ.
ಆ? ಏನ್ ಯಾವಾಗಲೂ ಸ್ಪೆಷಲ್ ನಿಮ್ಗೆ? ಅದು ಒಂದು ವಿಷಯ ಅಣ್ಣ, ಯಾವಾಗಲೂ ಸ್ಪೆಷಲ್?
ಇಲ್ಲಪ್ಪ.
ಅಲ್ಲ, ಇವತ್ತೊಂದು ಬೇರೆ ದಿನ ಯಾವತ್ತು ರೇಗ್ಸೋದಲ್ವ ಇವರಿಗೆ?
ಹೌದು, ಸತ್ಯ. ಇವತ್ತು ಸ್ಪೆಷಲ್ ಡೇ, ಇವತ್ತು ನವೆಂಬರ್ ಆರು ಸ್ಪೆಷಲ್ ಡೇ.
ಸ್ಪೆಷಲ್ ಡೇ ಅವ್ರ ಡೇ, ಗೊತ್ತಾಯ್ತಾ? ಹರೀಶ್ ಅಣ್ಣನ್ ಡೇ ಇವತ್ತು.
ಇವತ್ತು ಡೈಲಾಗೆ ಚೇಂಜು.
ಏನು?
ಏನೋ ಗೊತ್ತಿಲ್ಲ, ನಿಮ್ಗೆ ಗೊತ್ತಾಗಿದೆ ನೋಡ, ಯೋಚನೆ.
ಏನ್ ಡೈಲಾಗ್ ಚೇಂಜ್ ಹೇಳು?
ನಮ್ಮ ನಿಮ್ಮ ಬಾಂಧವ್ಯ ಹಂಗಿದೆ ಅಂತ ಅವ್ರಿಗೆ.
ನಾನು ನಿಮ್ಮ ಪ್ರೀತಿಯ ಮಧುಪ್ರಿಯ. ನಿಮ್ಮ.
ಹುಡುಗಿ, ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಶಂಕರಣ್ಣ ಒಂದು ಮಾತು ಹೇಳ್ತಾ ಇದ್ರು ಅಲ್ಲಿ, ನಿಮ್ಮ ಡೈಲಾಗ್ ಚೇಂಜ್ ಆಗಿದೆ ಅಂತ ಹೇಳಿ. ನಾನು ಯೋಚನೆ ಮಾಡಿದೆ ತ್ರೀ ಫೋರ್ ಡೇಸಿಂದ. ಆವಾಗ ಥಟ್ ಅಂತ ಟ್ಯೂಬ್ ಲೈಟ್ ಥರ ಫ್ಲ್ಯಾಶ್ ಆಗಿ ನಂಗೆ ಅರ್ಥ ಆಯಿತು, ಓ ಅವರಿಗೆ ಶಂಕರು ಸಾರ್ ಅಂತ ನಾನು ಯಾವಾಗಲೂ ಕರಿತಾ ಇದ್ದಿದ್ದು, ಅವ್ರಿಗೆ ಶಂಕರಣ್ಣ ಅಂತ ಕರೆದು ಸ್ವಲ್ಪ ಫೀಲ್ ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ಲರೂ ಶಂಕರಣ್ಣ ಅಂತ ಕರಿತಿದ್ರಲ್ಲ, ನಾನು ಆವಾಗ ಬೈ ಫ್ಲೋನಲ್ಲಿ ನಾನು ಅವ್ರಿಗೆ ಹೇಳಿದೆ ಶಂಕರಣ್ಣ ಅಂತ. ಸೊ ಅವರು ನನಗೆ ಒಳ್ಳೆ ಫ್ರೆಂಡ್, ನನಗೆ ಬೆಸ್ಟ್ ಫ್ರೆಂಡ್, ಒಳ್ಳೆಯ ವ್ಯಕ್ತಿ ಅಂತ ಹೇಳ್ಬೋದು ಅವ್ರ ಬಗ್ಗೆ. ವೆಲ್ ವಿಶ್ವರ್, ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಹಾಗೆ ನನ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ನನ್ನ ಜರ್ನಿನ ಮುಂದೆ ಮಾ ಮುಂದುವರಿಸ್ದೆ. ಬಿ ಸೇಫ್ ಅಂತ ಹೇಳಿ, ಗುಡ್ ಲಕ್ ಅಂತ ಹೇಳಿ ನನ್ನ ಫ್ರೆಂಡ್ಸ್ ಎಲ್ಲ ವಿಶಸ್ ಮಾಡೋದು. ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ನಾನು ಸಕಲೇಶ್ಪುರಕ್ಕೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ಅಂತ. ನಾನು ಅಲ್ಲಿ ಎಲ್ಲಿ ಸ್ಟೇ ಮಾಡ್ತೀನಿ ಅಂತೇಳಿ, ರೆಸಾರ್ಟಾ ಹೋಟೆಲ್ಲ ಅಂತ ನಿಮ್ಗೆ ಆಮೇಲೆ ರಿವೀಲ್ ಮಾಡ್ತೀನಿ. ನನ್ನ ಜೊತೆ ಯಾರಿದ್ದಾರೆ, ಹೇಗೆ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ವಾಚ್ ಮಾಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ ನೋಡಿ.